ಪರಮೇಶ್ವರ ಮೇಲೆ ಇಡಿ ದಾಳಿ ಆಗಿರುವಂಥದ್ದು.
ಇದು ಬೆಂಗಳೂರು ಜಿಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ.
ರಾಮನಗರ ಜಿಲ್ಲೆಗೆ ಏನಾಗಿದೆ? ರಾಮನಗರ ಜಿಲ್ಲೆ ಅಂತ ಮಾಡಿದ್ರು, ಏನಾಗಿದೆ? ಏನಾಗಿದೆ? ಏನು ಬದಲಾವಣೆ ಕಾಣಿಸ್ಲಿಲ್ವಲ್ಲ? 4 ಬಿಲ್ಡಿಂಗ್ ಕಟ್ಟಿರೋದು ಬಿಟ್ಟರೆ ಬೇರೇನು ಕಾಣಿಸ್ಲಿಲ್ವಲ್ಲ? ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಾಮನಗರ ಜಿಲ್ಲೆಗೆ ವಿಶೇಷವಾದಂಥ ರೀತಿಯಲ್ಲಿ ಅನುದಾನಗಳನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕಾರ್ಯಗಳನ್ನು ತಗೊಂಡಿದ್ದೇವೆ, ನೀರಾವರಿ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ಮಾಡಿದ್ದೇವೆ, ಇಂಧನ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ಮಾಡಿದ್ದೇವೆ, ಉತ್ತಮವಾದಂಥ ಸಂಪರ್ಕ ವ್ಯವಸ್ಥೆಯನ್ನು ಮಾಡಿದ್ದೇವೆ, ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಇವತ್ತು ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೆ. ಮುಂದಿನ 3 ವರ್ಷಗಳಲ್ಲಿ ವಿಶೇಷವಾದಂಥ ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ಖಂಡಿತ ಎಲ್ಲರ ಸಹಕಾರವನ್ನು, ವಿರೋಧ ಪಕ್ಷದ ನಾಯಕರ ಸಹಕಾರವನ್ನು ಕೇಳ್ತೇವೆ, ಕುಮಾರಸ್ವಾಮಿಯವ್ರ ಸಹಕಾರ ಕೊಟ್ಟರೆ ಅದನ್ನು ಕೂಡ ತಗೋತೇವೆ. ಅವರು ದೆಹಲಿಯಿಂದ ಎಷ್ಟು ದುಡ್ಡು ಕೊಡ್ತಾರೆ ಅಂತ ಕಾಯ್ತಾ ಇದ್ದೀವಿ.
ಶಾಂತಿನಗರ ದಲಿತರ ಜಮೀನು ನುಂಗಿದ್ಯಾರು? ಸಿದ್ದರಾಮಯ್ಯವರು ಅಹಿಂದ ಅಂತಾರೆ, ದಲಿತರ ಜಮೀನನ್ನು ನುಂಗಿರೋರ್ನ ಜೊತೆಲಿ ಇಟ್ಕೊಂಡಿದ್ದಾರೆ ಅಂತ.
ನೋಡಪ್ಪ, ಯಾರು ನುಂಗ್ದವ್ರು ಅಂತ ಹೇಳ್ಬಿಟ್ಟು ಕೇತ್ಗಾನಹಳ್ಳಿಲಿ ಹೋಗಿ ಕೇಳ್ರಿ. ಜಗರ್ ಜಾಯಿ ಥರ ಹತ್ರ ಹೋಗಿದೆಯಲ್ಲಪ್ಪ ಕೇತ್ಗಾನಹಳ್ಳಿ, ಅಲ್ಲೋಗಿ ಕೇಳಿ.
ನನ್ನ ಮೇಲೆ ಗದಾಪ್ರಹಾರ ಮಾಡ್ತಾರೆ.
ಅಲ್ಲೋಗಿ ಕೇಳಪ್ಪ, ಅಲ್ಲೋಗಿ ಸ್ವಲ್ಪ ಹೇಳ್ತೀನಿ. ಕೇತ್ಗಾನಹಳ್ಳಿನಲ್ಲಿ ದಲಿತರ ಜಮೀನು ಯಾರು ಹಾಕೊಂಡಿರೋರು ಅಂತ ಕೇಳಿ. ನನ್ನ ಹತ್ರ ಬಂದು ಕೇಳಿದ್ರೆ ಏನು ಹೇಳಿ, ಯಾರು ಮಾತಾಡಲ್ರು ಅಂತ ಹೇಳ್ತಾ ಇದ್ದೀನಲ್ಲ.
ಸರ್, ಪರಮೇಶ್ವರ್ ಅವರ ಮೇಲೆ ಇಡಿ ದಾಳಿ ಸರ್.
ಅದು ಈಗಾಗಲೇ ಪರಮೇಶ್ವರ್ ಅವರು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ನಾನು ಕಾನೂನಿಗೆ ತಲೆಬಾಗ್ತೇನೆ, ಯಾರು ಸಂವಿಧಾನಕ್ಕೆ ಕಾನೂನಿಗೆ ದೊಡ್ಡವರಲ್ಲ ಅಂತಕ್ಕಂಥದ್ದು. ಇದು ಅನೇಕ ರೀತಿಯಲ್ಲಿ ಬೇರೆ ಬೇರೆ ಕಡೆ ದಾಳಿ ನಡೆಸಿದ್ದಾರೆ, ಅದರ ಕಾರಣ ನನಗೆ ಗೊತ್ತಿಲ್ಲ. ಸೊ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೇನೆ. ಜೊತೆಗೆ ಪರಮೇಶ್ವರ್ ಅವರು ಸಂಪೂರ್ಣವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಏನೂ ತೊಂದರೆ ಆಗದ ರೀತಿಯಲ್ಲಿ ಹೊರಬರ್ತಾರೆ, ಅವ್ರ ಪರ ನ್ಯಾಯ ಇದೆ, ನ್ಯಾಯಯುತವಾಗಿ ಇದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥವರೇ ಅದನ್ನೆಲ್ಲ ದೂರು ಎಲ್ಲ ಆಧಾರ ಎಲ್ಲ ಕೊಟ್ಟಿರೋದು ಅನ್ನುವಂಥದ್ದು.
ಪ್ರಹ್ಲಾದ್ ಜೋಶಿಗೆ ಎತ್ಕಟ್ಟೋದ್ರಲ್ಲಿ ಫೇಮಸ್ಸು. ಪ್ರಹ್ಲಾದ್ ಜೋಶಿ ಕರ್ನಾಟಕಕ್ಕೆ ಏನು ಕೊಟ್ಟಪ್ಪ ಅಂತ ಅಂದರೆ ಆಂಧ್ರ ಕೊಟ್ಟಿದ್ದನ್ನು ಕರ್ನಾಟಕಕ್ಕೆ ಕೊಟ್ಟೆ ಅಂತೇಳಿ ಎತ್ಕಟ್ಟುವಂಥ ಜಾಯಮಾನ ಅವ್ರದ್ದು. ಸೊ ಹಾಗಾಗಿ ಕರ್ನಾಟಕದ ಕನ್ನಡಿಗರ ಬಗ್ಗೆ ಗೌರವವನ್ನು ಇಟ್ಕೊಳ್ಳಿ, ಅನವಶ್ಯಕವಾಗಿ ಎತ್ಕಟ್ಟಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಬಿಡಬೇಕು, ಬಿಡ್ತಾರೆ ಅಂಥೇಳಿ ಭಾವಿಸಿದ್ದೇನೆ.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್.
ನಿಮ್ಮ ಸರ್ಕಾರ, ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀರಿ, ಯಾರ್ಯಾರ ಮೇಲೆ ಇಡಿ ಕಳಿಸ್ತೀರೋ, ಯಾರ್ಯಾರ ಮೇಲೆ CBI ಕಳಿಸ್ತೀರೋ, ಯಾವ್ಯಾವ ನ್ಯಾಯದಲ್ಲಿ ಏನೇನು ದಾಖಲೆ ಉಡಿಸ್ತೀರೋ, ಕೇಸ್ ಹಾಕ್ಸ್ತೀರೋ ಯಾರಿಗೆ ಗೊತ್ತಿದೆ? ಅದು ನಿಮ್ಮ ಕೈಲಿದೆ, ನೀವು ಮಾಡ್ತಾ ಇದ್ದೀರಿ.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ನ ಪ್ರಭಾವಿ ನಾಯಕರೇ ಇಡಿಗೆ ಇನ್ಫಾರ್ಮೇಶನ್ ಕೊಟ್ಟಿರೋದು.
ನೋಡಪ್ಪ, ಕುಮಾರಸ್ವಾಮಿ ಸುಳ್ಳಿಗೆ ಇಡೀ ದೇಶದಲ್ಲಿರೋ ಚೀಲಗಳು ಸಾಲಲ್ಲ, ಏನು ಮಾಡೋಕ್ಕಾಯ್ತದೆ? ಇಡೀ ದೇಶದಲ್ಲಿರೋ ಚೀಲಗಳು ಸಾಲದಿಲ್ಲ ಕುಮಾರಸ್ವಾಮಿ ಹೇಳೋ ಸುಳ್ಳಿಗೆ. ಗಂಟೆಗೊಂದು ಗಳಿಗೊಂದು, ಈ ಕಡೆ ನಿನ್ನ ಹತ್ರ ಮಾತಾಡ್ಬಿಟ್ಟು ಒಂದು ಸುಳ್ಳು ಹೇಳ್ತಾರೆ, ಆ ಕಡೆ ಅವ್ರ ಹತ್ರ ಮಾತಾಡ್ಬಿಟ್ಟು ಇನ್ನೊಂದು ಸುಳ್ಳು ಹೇಳ್ತಾರೆ. ಏನು ಮಾಡೋಕ್ಕಾಯ್ತೈತೆ?
ಸರ್
ಹೇಳಿದ್ರೆ ಆಯ್ತು.
ಸರ್, ನಟಿ ರನ್ಯಾ ರಾವ್ ಅವರಿಗೆ 25 ಲಕ್ಷ ಮತ್ತೊಂದು 15 ಲಕ್ಷದ ಗಿಫ್ಟ್ ಕೊಟ್ಟಿದ್ರಂತೆ ಸರ್. ಅದರ ಲಿಂಕ್
ಈಗ ಅದು ಅವರ ವೈಯಕ್ತಿಕವಾದಂಥ ಸಂಸ್ಥೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಅವ್ರ ತಂದೆ ಅವರು ಭಾಳ ಆತ್ಮೀಯರು, ಪರಮೇಶ್ವರವರು ಮತ್ತು ಅವರ ರನ್ಯಾರಾವ್ ಅವರ ತಂದೆ ಅವರಿಬ್ಬರು ಆತ್ಮೀಯರು, ಅವ್ರ ಕುಟುಂಬ ಸ್ನೇಹಿತರು. ಯಾವ್ಯಾವ ಕಾರಣಗಳಿಗೆ ಏನೇನು ಕೊಟ್ಟಿದ್ದಾರೆ ಅಂಥೇಳಿ ಅವರು ಸಮರ್ಥವಾಗಿ ಅದನ್ನು ವಿವರಣೆಯನ್ನು ಕೊಡ್ತಾರೆ.
ಭೇಟಿಯಾಗಿದೆ ಸರ್, ಇವತ್ತೇನು ಭೇಟಿ ವಿಶೇಷತೆ?
ಏನಿಲ್ಲ, ರೆಗ್ಯುಲರ್ ಭೇಟಿ ನಂದು.
ಏನು ವಿಶೇಷ?
ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನವನ್ನು ಕೇಳಲಿಕ್ಕೆ ಬಂದಿದ್ದೆ, ಮಾತಾಡಿದ್ದೇನೆ, ಸಹಾಯ ಮಾಡ್ತೀನಿ ಅಂತ ತಿಳಿಸಿದ್ದಾರೆ.
KMF ವಿಚಾರ ಏನಾದರೂ ಚರ್ಚೆ ಆಯ್ತು
ಇಲ್ಲ ಸರ್, ಉತ್ತರ ಕರ್ನಾಟಕದ KMF ಡೈರೆಕ್ಟರ್ಗಳನ್ನ ಏನಾದ್ರು ವಿಶ್ವಾಸ ತಗೊಳ್ಳೋ ಪ್ರಯತ್ನ?
ನೋಡಪ್ಪ, ಸದ್ಯಕ್ಕೆ ನಾನು ಕನಕಪುರಕ್ಕೆ ಡೈರೆಕ್ಟ್ರು, ಉಳಿದದೆಲ್ಲ ನನಗೇನು ಗೊತ್ತಿಲ್ಲ. ನಿಮಗೆ ಉತ್ತರ ಕರ್ನಾಟಕನೂ ಗೊತ್ತು, ದಕ್ಷಿಣ ಕರ್ನಾಟಕನೂ ಗೊತ್ತು. ನೀವೇನೇನು ಮಾಡ್ತೀರಾ, ನೀವೇನೇನು ಹೇಳ್ತೀರಾ ಅದನ್ನು ನೋಡ್ತಾ ಇರ್ತೀನಿ.
ಅಲ್ಲ, KMF ನಡೀತಾ ಇದೆ ಸರ್, ಅಧ್ಯಕ್ಷ ಗಾದಿಗೆ ನಡೀತಾ ಇದೆ ಸರ್.
ಅಲ್ಲ ಸರ್, ನೀವು ಸದ್ಯಕ್ಕೆ ವೈರಾಗ್ಯದ ನಡುವೆಯೂ ಕೂಡ ಹೋಗಿ ಕನಕಪುರಕ್ಕೆ ನಾಮಿನೇಷನ್ ಮಾಡಿ ಗೆದ್ದು ಬಂದ್ರಿ.
ಆ ವಿಚಾರವಾಗಿ ಬಂದಿದ್ರಿ, ಅಧ್ಯಕ್ಷ ಕೂಡುವ ಒಂದು
ಅದೇ ಜೋಶಲ್ಲಿ ಹೋಗಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರ್ತೀರಾ ಅಂತ ಸಹಜವಾದ ಪ್ರಶ್ನೆ.
ನಾನು ಹೇಳಿದ್ನಲ್ಲಪ್ಪ, ಸದ್ಯಕ್ಕೆ ನನ್ನನ್ನು ಬಿಟ್ಬಿಡಿ.
ಅಲ್ಲ ಸರ್, ಇಲ್ಲ ಇಲ್ಲ ಅನ್ಕೊಂಡನೇ ಮುಂದಕ್ಕೆ ಹೋಗ್ತಿದ್ರಲ್ಲ ಅಂತ ಸರ್.
ಈಗ ನೀವು ಕರ್ಕೊಂಡೋಗಿ ಎತ್ಕೊಂಡೋಗಿ ಚೇರ್ ಮೇಲೆ ಕುಂಡಿಸ್ತೀನಿ ಅಂದ್ರೆ ನಾನು ಏನು ಮಾಡಲಿ? ನಾನು ಸುಮ್ಮನೆ ಇರ್ತೀನಪ್ಪ, ಹೆಂಗೋ ಓಡಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ ಅಂತ ಅಂದರು ನೀವು ನನಗೆ ಬಿಡ್ತಾ ಇಲ್ಲ. ನೀವು ಮಗು ಹುಟ್ಟೋಕ್ಕಿನ್ನ ಹೆಸರು ಹುಡುಕೋರು ನೀವು, ಏನು ಮಾಡಲಿ ನಾನು?
ಅಂದರೆ ಅಲ್ಲಿಗೆ ಹೋಗ್ತೀರಂತ ಫಿಕ್ಸ್ ಆಯಿತು ಸರ್.
ನೀವು ನೀವು ಬೇಡ ಅಂದ್ರೆ ಕುರ್ಚಿ ಬಿಡ್ತಾ ಇಲ್ವಾ ಅಂತ
ಅಲ್ಲ ಸರ್,
ನನಗೆ ಗೊತ್ತಿಲ್ಲ,
ಸರ್ ನಿಮ್ಮನ್ನ.
ಇದನ್ನು ಬೆಂಬಲಿಗರು ಹಿತೈಷಿಗಳು ಬಯಸಿದ್ರೆ ಏನ್ ಮಾಡ್ತಾರೆ?
ಹಾಂ.
ಬಯಸಿರ್ಬೋದಲ್ಲ ಅಂತ
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಸದ್ಯಕ್ಕೆ ನನ್ನ ಎಲ್ಲ ಆಚಾರ ವಿಚಾರಗಳನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಜಿಲ್ಲೆಯ ನಾಯಕರುಗಳಿಗೆ, ನನ್ನ ಕ್ಷೇತ್ರದ ಮುಖಂಡರುಗಳಿಗೆ ತಿಳಿಸಿದ್ದೀನಿ. ಸದ್ಯಕ್ಕೆ ಈಗ ಏನು ಮಾತಾಡೋ ಸ್ಥಿತಿನಲ್ಲಿಲ್ಲ.
ಅಲ್ಲ, ಖುಷಿ ಪಟ್ರ ಸರ್, ತುಂಬಾ ದೊಡ್ಡ ವೈರಾಗ್ಯದಿಂದ ಹೊರಗೆ ಬಂದ್ರಿ ಅಂತ ಒಂದು ಖುಷಿ ಪಟ್ಟಂಗಿದೆ ತಮ್ಮ ಆಪ್ತರು.
ನಾನು ವೈರಾಗ್ಯಕ್ಕೆ ಏನು ಹೋಗಿಲ್ಲ ರೀ, ನಾನು ದಿನ ಕೆಲಸನೇ ಮಾಡ್ತಾಯಿದ್ದೀನಿ.
ಅಲ್ಲ, ರೆಸ್ಟಲ್ಲಿ ಇದ್ದೇನೆ ಅಂತ ಹೇಳ್ತಿದ್ರು ಸರ್.
ನಾನು ರೆಸ್ಟಲ್ಲಿದ್ದೀನಿ. ನನಗೇನು ಸ್ವಲ್ಪ ತಿಂಗಳಿಲ್ಲ. ನೀವೇ ನೋಡಿದ್ದೀರಾ, ನಿಮ್ಮ MLAಗಳು, ನಿಮ್ಮ MPಗಳಿಗೆ, ನಿಮ್ಮ ಮಂತ್ರಿಗಳಿಗಿನ್ನ ನಾನು ಆ್ಯಕ್ಟಿವ್ ಆಗಿದ್ದೀನಾ ಇಲ್ವಾ? ಅದನ್ನು ಹೇಳ್ರಿ, ಹೇಳ್ರಪ್ಪ.
ನೋಡಿರ್ ಕಳೆದ
ಹಾಂ, ಯಾವ ಥರ ಕೂತಿದ್ದೀನ ಮನೆಯಲ್ಲಿ? ಹಾಂ, ನೀವೇ ಹೇಳಿ, ಯಾವತ್ತಾದರೂ ನಾನೇನೋ ರೆಸ್ಟ್ ತೊಗೊಂಡಿದ್ದೀನಿ ಅಂತ ಹೇಳಿದ್ದೀನಾ? ನಾನು ರೆಸ್ಟ್ ತೊಗೊಂಡಿದ್ದೀನಿ ರಾಜಕೀಯಕ್ಕೆ, ಆದರೆ ನಾನು ಕ್ಷೇತ್ರದ ಕೆಲಸಕ್ಕಿರಲಿ, ಜನರ ಕಷ್ಟ ಸುಖಗಳಿಗಿರಲಿ, ಪಕ್ಷ ಸಂಘಟನೆಗಿರಲಿ, ಯಾವತ್ತಾರು ನಾನೇನಾರ ಒಂದು ದಿನ ಏನಾರು ಇದು ಮಾಡಿದ್ದೀನ?
ಸ್ವಲ್ಪ ನೊಂದಿದ್ರಿ ಸರ್, ಆದ್ರೂ ಸ್ವಲ್ಪ ನೋವಿತ್ತಲ್ಲ ಸರ್, ಅದರಿಂದ ಹೊರ
ನಿಮ್ಮ ಎಲ್ಲ ನಾಯಕರುಗಳಿಗಿನ್ನ ಸ್ಪೀಡಾಗಿದ್ದೀನಿ ನಾನು. ಆದರೆ ನನ್ನ ಇತಿಮಿತಿನಲ್ಲಿ ಕೆಲಸ ಮಾಡಬೇಕಾಗಿದೆ, ಆ ಇತಿಮಿತಿಗಳಿಗೆ ಬ್ರೇಕ್ ಹಾಕಿದ್ದೀನಿ.
ಅಲ್ಲ, ಈ ಸ್ಪೀಡ್ಗೆ ಇನ್ನಷ್ಟು ಒಲಿತಾವ ಅಂತ ಸರ್.
ನನಗೆ ಗೊತ್ತಿಲ್ಲ, ನೀವೇನೇನು ಮಾಡ್ತೀರೋ ಕಾದು ನೋಡ್ತೀನಿ.
Okay sir, thank you.